ಹತ್ತಿರ್ತಾರೆ ಕಲ್ಲಪ್ಪನತ್ತಾರ ಮ್ಯಾಲ.
ರೋಡ್ ಮಾಡ್ಬೇಕಾಗಿದೆ ಗಾಡಿ ಬರ್ತಿದ್ದಿಲ್ಲ ಕಾರ್ ಮೇಲೆ ತಗೊಂಡು.
Ganesh MG Vlogs.
Time pass ಇದು ಕೊಡ್ತಾರಂತಲ್ಲ, ಏನದ ಅಮೌಂಟ್ ಬರ್ತಂತ?
ಇದೆ ನೋಡಿ, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಮಾಡ. ವಿಡಿಯೋ ಅದು ಅಂದ್ರೆ
ಇಲ್ಲೇ ಒಂದು ಅಂಜನಾದ್ರಿ ಬೆಟ್ಟದಾಗ ಒಂದ್ ಎರಡು ಸಬ್ಸ್ಕ್ರೈಬ್ ಆದ್ವು. ಭಕ್ತಾದಿಗಳು ಕಾಯಲ್ಲಿ ಬಿಡಾತ್ತೀರಿ. ಅಲ್ಲಿ ಮೊದಲನೇ ಅಲ್ಲೋದ್ ನಮ್ಮ. ಮಾಲಾಧಾರಿಗಳೆಲ್ಲ ಮಾಲ ಸಿಗೋದು ಇಲ್ಲೇ ಹಾಕಿದ್ದಾರೆ. ಸಿಕ್ಕಾಪಟ್ಟೆ ಜನ ಮಾಲೆ ಹಾಕಿದ್ದಾರೆ. ನಿನ್ನೆ ಬಂದೆಲ್ಲ ತೆಗೆದಿದೆ, ಅರ್ಧ ಜನ ಇವತ್ತು ತೆಗೆದಿದೆ. ಯಾಕೆ ತಗೊಂಗಿಲ್ಲ? ಕೈಯಲ್ಲ. ಹತ್ತಿರ್ತಾರೆ ಕಲ್ಲಪ್ಪನತ್ತಾರ ಮ್ಯಾಲ. ಆ? ಒಂದು ಗಿಡ ಸಾಲವಲ್ದು, ಗ್ವಾಡಿ ಸಾಲವಲ್ದು ಲವರ್.
ಯಾವಾಗ ಮಟ್ಟ ಚಾಲೂ ಆಗ್ತೈತಿ? ಇನ್ನು ಚಾಲೂ ಮಾಡಿಲ್ಲ, ಬರೀ ಹೇಳ್ಯಾರ. ಇದು ಕೇಳಾಕೊಂತ 5 ವರ್ಷ ಆತ್.
ಅಷ್ಟೇ.
ನಾವು ಕೇಳ್ತಾರ 5 ವರ್ಷ ಆತ.
ರೋಡ್ ಮಾಡ್ಬೇಕಾಗಿದೆ ಗಾಡಿ ಬರ್ತಿದ್ದಿಲ್ಲ ಕಾರ್ ಮೇಲೆ ತಗೊಂಡು. ಉಪ್ಪಿಟ್ಟು ತಿಂತೀರೇನ?
ನೋಡ್ರಿ ಅವ್ರು.
ಬಿಸ್ನೆಸ್ ಮ್ಯಾನ್ ಸರ್ ಫುಲ್ ಒಂದ ಎಡ ಇಲ್ರಿ.
ಮತ್ತ ಕುರಿ ವ್ಯಾಪಾರ ಮಾಡ್ತಾರೆ.
ಮಾರುತಿ ಕುರಿ ವ್ಯಾಪಾರಸ್ಥರು, ಮಾರುತಿ ದನ ವ್ಯಾಪಾರಸ್ಥರು,
ಕುರಿ ದನ
ಮಾರುತಿ ಗಾಡ ವ್ಯವಸ್ಥಾಪಕರು.
ಎಳಗ ಎಳಗ್ರಿ.
ಖರೇದೈತ್ರಿ ಆದ್ರೆ
ಹಂಗ ಯಾವ್ದೊಂದು ಹೇಳ್ಬಿಡ್ರಿ ಹಂಗ ಸಂತೋಷ್ ಲಾಡು.
ಹೆಸರಿಟ್ಟಿಲ್ಲ.
ಹೆಸರು ಇಡ್ಬೇಕಾಯ್ತು ಅದಕ್ಕೆ.
ಲಾಡ್ ಅಂತ ಇಡಬೇಕಾಗಿತ್ತು.
ನಮ್ದು ಯೂಟ್ಯೂಬ್ ಚಾನಲ್ ಐತಿ.
ಈಗ ವಿಡಿಯೋ ಮಾಡತ್ತೀರಿ? ನಂದು ಬರ್ತಂಗಂದ್ರ.
ಹಾ, ಬರ್ತೀರಿ, ಮುಂದೆ ಬರ್ರಿ.
ಏನ ವಿಡಿಯೋ ಹೆಸರು?
Ganesh MG Vlogs.
ಹಾ.
Ganesh MG Vlogs.
Ganesh MG Vlogs.
ಮನುಷ್ಯ ಕುಡ್ಸಿ ಬ್ಲಾಕ್ ಮಾಡ್ರಿ ನೀವು.
ಎಲ್ಲಾರು ಸೇರಿ ಫ್ಯಾಮಿಲಿ ಕುಟುಂಬ ಸೇರಿ ಪಾನ ಮಾಡ್ರಿ ನೀವು, ಇದು ಮಾಡ್ರಿ.
ಅಂದ್ರೆ
ಎಲ್ಲಾರು ಸೇರಿ ಮಾಡಿರಿ ಒಬ್ರ.
ವಿಡಿಯೋ ನಂದು ಚಾನಲ್ ನಂದು.
ಈಗ ನೀವು YouTube channel
Ganesh MG.
Ganesh MG Vlogs.
Ganesh MG Vlogs.
Time pass ಇದ್ ಕೊಡ್ತಾರಂತಲ್ಲ, ಏನದ ಅಮೌಂಟ್ ಬರ್ತಂತ, ಹೌದು?
ನಿಮ್ಗೆ ಯಾಕೆ ಬೇಕದು?
ಇದೆ ನೋಡ್ರಿ, ಸಬ್ಸ್ಕ್ರೈಬ್ ಹೊಡ್ರಿ.
ಸಬ್ಸ್ಕ್ರೈಬ್ ಮಾಡು.
ವಿಡಿಯೋ ಅದು ಅಂದ್ರೆ.
ಇಲ್ಲೇ ಒಂದು ಅಂಜನಾದ್ರಿ ಬೆಟ್ಟದಾಗ ಒಂದ್ ಎರಡು ಸಬ್ಸ್ಕ್ರೈಬ್ ಆದ್ವು. ಇದು ಹಾಕ್ತೇನೆ ನೋಡ್ರಿ ವಿಡಿಯೋ.
ಹಾಕ್ರಿ. ನೀವು ವಿಷಯ ದೊಡ್ಡ ಗ್ರೂಪ್ ಅದ ಇದು, ಎಲ್ಲ ಸೇರಿ ವಿಡಿಯೋ ಮಾಡಕಿಲ್ಲ ನೀವು ಮುಖ ಪಕ್ಕತೆ.
ನಾವಂತ ಖಾಲಿ ಇಲ್ರಿ, ನಾವು ಕೆಲ್ಸಕ್ಕೆ ಹೋಗಾರ.
ಕಾಮಿಡಿ.
ಲುಂಗಿ ಹೋತಾ ನಿಂದು ಹತ್ತು ಹತ್ತು ಇಳಿದ ಮಟ್ಟ ಬರೀ ಲುಂಗಿ ಕಟ್ಟೋದಾತ್ ನಿಂದ.
ಅಲ್ಲಿದೆ ಚೆನ್ನಾಗಿ ಈ ಕಡೆ ಸೈಡ್ ಬಾ, ಇಲ್ಲಿ ಸೈಡಿಗೆ.
ಅಣ್ಣ, ಇಲ್ಲಿಂದ ರಸ್ತೆ ಗುಂಡು ಆಗೋವಲ್ದು ನಂಗೆ, ಹೆಂಗ್ ಬಿಡ್ಬೇಕು ಅಣ್ಣ? ಈ ಮ್ಯಾಲೆ ಹೋಗಾಕ ಏನೋ ಮಾಡಾಕ್ ಕುಂತಾರಲ್ಲ, ಯಾವಾಗ ಮಾಡ್ತಾರಂತ?
ಏ, ಇಲ್ಲಿ ಇರೋದಿಲ್ಲ ಡೈಲಿ ನೀನು.
ಹೊರಗೆ ಹೋಗೋದು ಹೆಂಗೆ? ಹೆಂಗ ಹಿಂಗ್ ಬರೀ ಹಿಂಗ್ ಮಾಡಿದ್ರೆ ಕೈ ಇರುತ್ತೆ ತೋರ್ಸು. ಹಿಂಗಂದ್ರೆ ಹಿಂಗ ಹೋತಂದ್ರೆ ಏನ್ ಮಾಡ್ತೀವಿ? ಬಾ ಡೇಂಜರ್. ನಾ ಹೆಂಗ್ ಹಿಂಗ್ ತೋರಿಸಿದ್ ಹಿಂಗ.
ಏ ಹೌದಲ್ಲಿ ಅವ್ರ ನಮ್ ಕೊಡಿದ್ರ ಕರೆಕ್ಟ್.
ಬರ್ರಿ ಅಕ್ಕ. ಏ, ಅಲ್ಲಿ ತಗೊಂತ ಬರ್ರಿ. ಹಾ ಬಾ. ಊರ ತಗೊಂತೀನ ಹಂಗ ಉದ್ರಿ ಕುಂದ್ರಿಸಿ 4 ತಿಂಗಳ ಆತ್ರಿ ಅವ.
4 ತಿಂಗಳಲ್ರಿ, 2 ದಿನ ತಪ್ಪಿ ಅಡ್ಡಾಡತ್ತೀವಿ ನೋಡ್ರಿ. ಇದು ಅದು ಅವ್ರಿಗೆ.
ಇಲ್ಲ, ನಾವು ಹೋಗಿಲ್ಲ ಅಂದ್ರೆ ನಂಗೆ ಹಾಕ್ಬಿಡ. ಹಾಕ್ಯ ನೋಡ್ರಿ, ಯಾರ್ ಹಾಕ್ಯಾರ ನಂಗೆ ಗುರ್ತಿಲ್ಲ, ಒಟ್ಟು ಹಾಕಿ.
ಹಂಪಿಗೆ ಹೋಗೋಣ, ಹಂಪಿಗೆ.
ಹಂಪಿಗೆ ರೇಟ್ ಗೀಟ್ ಕೇಳ್ರಿ ಅಂಕಲ್, ರೇಟ್ ಅದು ಕೇಳ್ರಿ. ಏನ್ರ ವ್ಯಾಪಾರ ಆದ್ರೆ ವ್ಯಾಪಾರ ಮಾಡೋದಂತ.
ಅಕ್ಕ ಹಾಲಿಗೆ ಕಾಯ ಬರ್ರಿ ಸ್ವಾಮಿ.
ಇದು ತೋರಿ ತಗೊಂಡು. ಅವ್ರದ್ದು ಮೈಸೂರು ಹತ್ರ.
ಡ್ಯೂಟಿ. ನಾಗೇಶ್ ರಾಜ್ ಡ್ಯೂಟಿ, ಡ್ಯೂಟಿ ಅಲ್ಲ ಅವ?
ಇನ್ನ ಸದ್ಯಕ್ಕೆ ಅಷ್ಟದ ಅದಾವ ಹಾಕಿನಿ ಈಗ.
ಕಲ್ಲು ಬಂಡೆಗಳು, ಎಲ್ಲಿ ನೋಡಿದರು ಕಲ್ಲು ಬಂಡೆಗಳು. ಯಪ್ಪ, ಒಂದು ಗಿಡ ಕಾಣಂಗಿಲ್ಲ ಇಲ್ಲಿ ಹುಡುಕಿದ್ರೆ ಇಲ್ಲಿ ಕೊಪ್ಪಳ ಸೈಡ್.
ಎಲ್ಲಿ ಹೋತು ಒಂದ್ರ ಮ್ಯಾಲ ಒಂದು ಕುಂತಿತ್ತು.
ಕಲ್ಲು ಹೆಂಗ್ ಕುಂತಾವಂತ ಒಂದ್ರ ಮೇಲೆ ಒಂದು. ಅಲ್ಲಿಂದ ಇಳ್ದು ಬಂದು ನೋಡ್ರಿ ನಾವೀಗ.
ಕಾಲ್ ಮಾಡೋ ಲೇಟ್ ನೋಡು.
ರಾಮ ರಾಮ ಜಯ ರಾಜ ರಾಮ, ರಾಮ ರಾಮ ಜಯ ಸೀತಾರಾಮ.